ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
ಚಿಟಗುಪ್ಪ ಹೋಬಳಿ ಮಟ್ಟದ ಶಾಲಾ ಕ್ರೀಡಾಕೂಟಕ್ಕೆ ಚಾಲನೆ. ಪಟ್ಟಣದ ಮಿಲಾಗ್ರಿಸ್ ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ ಇಡ್ಗಾ ರೋಡ್ ಇವರ ಸಂಯುಕ್ತಾಶ್ರಯದಲ್ಲಿ 2025-26ನೇ ಸಾಲಿನ ಹೋಬಳಿ ಮಟ್ಟದ ಕ್ರೀಡಾಕೂಟಕ್ಕೆ ಗಣ್ಯರು ಚಾಲನೆ ನೀಡಿದರು. ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ತಾಲೂಕಾಧ್ಯಕ್ಷ ರಾಜಪ್ಪ ಚಮದಾರ್ ಮಾತನಾಡಿ, ಯಾವುದೇ ಒಬ್ಬ ವಿದ್ಯಾರ್ಥಿಯು ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆ ಮಾಡಬೇಕಾದರೆ ಪ್ರಾಥಮಿಕ ಶಾಲಾ ಮಟ್ಟದ ಕ್ರೀಡೆ ಬಹುಮುಖ್ಯ. ಮುಖ್ಯವಾಗಿ ಕ್ರೀಡಾಸಕ್ತಿ ಬೆಳೆಸಿಕೊಳ್ಳಬೇಕು. ಕ್ರೀಡೆಯಲ್ಲಿ ರಾಜ್ಯ ಮಟ್ಟದಲ್ಲಿ ಸಾಧನೆ ಮಾಡುವ ಮೂಲಕ ತಮ್ಮ ಶಾಲೆಯ ಮತ್ತು ತಾಲೂಕಿನ ಕೀರ್ತಿ ಹೆಚ್ಚಿಸಬೇಕೆಂದು ತಿಳಿಸಿದ್ದರು. ಸರ್ಕಾರಿ ನೌಕರರ ಸಂಘದ ತಾಲೂಕಾಧ್ಯಕ್ಷ ರಾಜಶೇಖರ್ ಉಪ್ಪಿನ್ ಮಾತನಾಡಿ, ಮಕ್ಕಳು ಕ್ರೀಡಾಕೂಟಗಳಲ್ಲಿ ತೊಡಗಿಸಿಕೊಳ್ಳುವುದರಿಂದ ದೇಹವನ್ನು ಸದೃಢವಾಗಿ ಕಾಪಾಡಿಕೊಳ್ಳಲು ಸಹಕಾರಿಯಾಗುತ್ತದೆ ಎಂದು ತಿಳಿಸಿದ್ದರು. ಮಿಲಾಗ್ರಿಸ್ ಆಂಗ್ಲ ಮಾಧ್ಯಮ ಪ್ರಾಥಮಿಕ ಶಾಲೆ ಮುಖ್ಯ ಶಿಕ್ಷಕಿ ಸಿಸ್ಟರ್ ಅನಿಶಾ ಪಿಂಟು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಕ್ರೀಡೆಯು ದೈಹಿಕ ಮಾನಸಿಕ ಆರೋಗ್ಯ ವೃದ್ಧಿಗೆ ಪೂರಕವಾಗಿದೆ. ನಮ್ಮ ದೇಶ ಕ್ರೀಡೆಯಲ್ಲಿ ಅತ್ಯುನ್ನತ ಸಾಧನೆಯನ್ನ ಮಾಡಬೇಕು ಎಂದರೆ ನಾವು ಪ್ರಾಥಮಿಕ ಶಾಲಾ ಹಂತದಲ್ಲೇ ಮಕ್ಕಳನ್ನು ಉತ್ತೇಜಿಸಬೇಕು. ಆಗ ಮಾತ್ರ ವಿಶ್ವಮಟ್ಟದಲ್ಲಿ ಅನೇಕ ಪದಕಗಳನ್ನು ಗೆಲ್ಲಲು ಸಾಧ್ಯವಾಗಲಿದೆ ಎಂದರು. ಕ್ರೀಡಾಕೂಟಗಳು ಅತ್ಯುತ್ತಮ ವೇದಿಕೆಯಾಗಬಲ್ಲವು. ಇದನ್ನು ಮಕ್ಕಳು ಸೂಕ್ತವಾಗಿ ಬಳಸಿಕೊಳ್ಳಬೇಕೆಂದು ಅವರು ಸಲಹೆ ನೀಡಿದರು. ವಲಯ ಮುಖ್ಯಸ್ಥರ ಸಂತೋಷ್ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದ್ದರು. ಈ ಸಂದರ್ಭದಲ್ಲಿ ದೈಹಿಕ ಶಿಕ್ಷಕರ ಸಂಘದ ತಾಲೂಕಾಧ್ಯಕ್ಷ ಕಾಶಪ್ಪ ಅಮ್ಗೊಂಡ, ಪ್ರೌಢಶಾಲಾ ಶಿಕ್ಷಕರ ಸಂಘದ ತಾಲೂಕಾಧ್ಯಕ್ಷ ಅಶೋಕ್ ಕುಮಾರ್ ಮಹೇಂದ್ರಕರ್, ಸಾವಿತ್ರಿಬಾಯಿ ಫೂಲೆ ಶಿಕ್ಷಕಿಯರ ಸಂಘದ ತಾಲೂಕಾಧ್ಯಕ್ಷೆ ಪ್ರಮೀಳಾ ರೆಡ್ಡಿ, ಎಸ್ಸಿ ಎಸ್ಟಿ ನೌಕರರ ಸಂಘದ ತಾಲೂಕಾಧ್ಯಕ್ಷ ಪಂಡಿತ್ ಕಲ್ಯಾಣ್, ಬಿಆರ್ಪಿ ರಾಮುಲು, ಸಿಆರ್ಪಿ ರಾಮಚಂದ್, ಸಂತೋಷ್ ತಾಂಡೂರ್, ಕಸ್ತೂರ್ಬಾಯಿ, ಮಂಜುಳಾ, ಇಮ್ಯಾನ್ಯುಯಲ್, ಗಣಪತಿ, ಸತ್ಯನಾರಾಯಣ ಮಾಳ್ಗೆ, ಸುಶೀಲಾ, ಅಂಬಿಕಾ ಮಾಳ್ಗೆ ಸೇರಿದಂತೆ ವಿವಿಧ ಶಾಲೆಯ ದೈಹಿಕ ಶಿಕ್ಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಕಾವೇರಿ ಹೊಸಳ್ಳಿ ನಿರೂಪಿಸಿ ವಂದಿಸಿದ್ದರು. ವರದಿ ರಾಜ್ಕುಮಾರ್ ಆರ್ ಹಡ್ಪದ್, ಬೀದರ್ ವೀರ ನ್ಯೂಸ್, ಚಿಟಗುಪ್ಪ.
ಪರಿಚಯ ಮಾಡ್ಕೋಬೇಕೆಂದು ಕೇಳಿಕೊಳ್ಳುತ್ತೇನೆ. ಎಲ್ಲ ನಿರ್ಣಾಯಕರು ವೇದಿಕೆಯ ಬಲಭಾಗದಲ್ಲಿ ನಿಂತ್ಕೋಬೇಕು. ಎಲ್ಲ ಕ್ರೀಡಾ ನಿರ್ಣಾಯಕರು ವೇದಿಕೆ. ಶ್ರೀ ಸತ್ಯಣ್ಣ ಸರ್ ಅವರ ಮುಖಂಡತ್ವದಲ್ಲಿ ಕ್ರೀಡಾ ಜ್ಯೋತಿ ಆಗಮನ ಸಂಪೂರ್ಣ ಯಶಸ್ವಿಯಾಗಿರ್ತಕ್ಕಂಥ.
ಮುಂದಾಳತ್ವ ವಹಿಸಿ ಒಂದು ಒಳ್ಳೆಯ ಆಡಳಿತ ನಡೆಸ್ಕೊಂಡಂತ ಸಂತೋಷರವರೇ, ಎಲ್ಲ ದೈಹಿಕ ಶಿಕ್ಷಕ ಶಿಕ್ಷಕಿಯರೇ ಹಾಗೂ ಎಲ್ಲ ನಿರ್ಣಾಯಕರೇ, ಎಲ್ಲ ವೃತ್ತಿ ಬಾಂಧವರೇ, ಮುದ್ದು ಮಕ್ಕಳೇ, ನಿಜವಾಗಿ ನಮ್ಮ ತಾಲೂಕದಲ್ಲಿ ಇದು ನಾವು ಬೀದರ್ ಮತ್ತು ಹುಮ್ನಾದಲ್ಲಿ ನೋಡ್ತಿದ್ದೇವೆ.
ಲಾಸ್ಟ್ ಹೋಗ್ಬಿಟ್ರಿ ಇಷ್ಟೇ.
ಆದರೆ ಈ ಶಾಲೆಯ ಮುಖ್ಯೋಪಾಧ್ಯಾಯರು ಏನು ಮಾಡಿದ್ದಾರೆ ಅಂದರೆ, ಒಂದು ಶಿಸ್ತಿನಿಂದ ಅವರು ಸಮಯನೇ ಅಭಾವ ಇತ್ತು, 22 ಇತ್ತು. ಅದು ಮಳೆಯ ಕಾರಣಾಂತರ ಈ ಒಂದು ಕ್ರೀಡಾಕೂಟವನ್ನು ಮುಂದೂಡಿದೆವು. ಆದರೆ ಮತ್ತೆ 28ಕ್ಕೆ ಹಿಡಿದೆವು. ಅದು ಕ್ರೀಡಾಕೂಟ ಮಳೆ ಕಾರಣ ಮುಂದೂಡಿದೆವು. ನಿನ್ನೆ ರಾತ್ರಿಯಲ್ಲಿ ನಾವು ಸಂತೋಷ್ ಸರ್ ಅವರು ಮತ್ತು ಇಮ್ಮಾನುಯಲ್ ಸರ್ ಮತ್ತು ಸತ್ಯನಾರಾಯಣ ಅವರು ಕೂಡಿಕೊಂಡು ಮಳೆ ಅವರ ಒಂದು ಮಳೆರಾಯನ ಕೃಪೆ ಇರ್ತದೆ, ಒಂದು ಮೆಸೇಜ್ ಮುಖಾಂತರ ನಾಳೆ ನಡೆಸೋಣ ಅಂತ ಹೇಳಿದಾಗ ಆ ಮಳೆರಾಯ ಏನಂದರೆ ನಮ್ಮ ಒಂದು ಮಕ್ಕಳಿಗೂ ಶಿಕ್ಷಕರಿಗೂ ಒಂದು ಕ್ರೀಡಾಕೂಟ ನಡೆಸಿಕೊಳ್ಳಲಿಕ್ಕೆ ಆಸ್ಪದ ಮಾಡಿಕೊಟ್ಟಿದ್ದಕ್ಕಾಗಿ ಮಳೆರಾಯನಿಗೆ ಧನ್ಯವಾದ ಹೇಳ್ತಾ, ವಿಶೇಷವಾಗಿ ಈ ಶಾಲೆಯ ಮುಖ್ಯ ಗುರುಗಳು ಇದೊಂದು ನಾವು ಮೊನ್ನೆ ಕೇಳಿ ಆಮೇಲೆ ಚಾಂಗ್ಲೇರ ಬೇಮೇಕರ ಇವೆಲ್ಲ ನಿರ್ಣಯ ನಮ್ಮ ದೈಹಿಕ ಶಿಕ್ಷಕ ಸಂಘ ಅಧ್ಯಕ್ಷರಿದ್ದಾರೆ, ತಪ್ಪು ತಿಳ್ಕೋಬಾರ್ದು, ಯಾಕಂದ್ರೆ ನೇರವಾಗಿ ಹೇಳ್ಬೇಕಾಗ್ತದೆ. ನಾನು ನೋಡುವ ಈ ವರ್ಷದ ಸಾಲಿನಲ್ಲಿ ಇದೇ ನಮ್ಮ ಚಿಟಗುಪ್ಪ ತಾಲೂಕಿನ ಅನೇಕ ಹುಬ್ಬಳ್ಳಿಗಳಿದ್ದಾವೆ. ಆದರೂ ಕೂಡ ಇದು ನಮ್ಮ ತಾಲೂಕಿನ ಒಂದು ಕ್ರೀಡಾಕೂಟ ಒಳ್ಳೆಯ ಸುರಕ್ಷಿತವಾದ ಕ್ರೀಡಾಕೂಟ ಆಗಿರ್ತದೆ. ಇದೇ ರೀತಿ ಮುಂದೆ ನಾವು ನಮ್ಮ ಚಿಟಗುಪ್ಪ ಒಂದು ಹುಬ್ಬಳ್ಳಿ ಮಟ್ಟದಲ್ಲಿ ಯಾವ ರೀತಿ ಜರುಗುತ್ತದೆ ಅದೇ ರೀತಿ ಮನ್ನೆಕೆರೆ ಆಗಲಿ, ಚಾಂಗ್ಲೇರ ಆಗಲಿ, ಇವೆಲ್ಲ ಕ್ರೀಡಾಕೂಟ ಈ ರೀತಿ ನಡೆಸ್ಕೊಟ್ರೆ ಒಳ್ಳೆಯದಾಗ್ತದೆ. ಯಾಕಂದ್ರೆ ನಾನು ನೋಡಿದಾಗ ಅಲ್ಲಿ ಅಸ್ವಸ್ಥ ಕಂಡಿತು. ಆದರೂ ಕೂಡ ಒಂದು ಮನುಷ್ಯ ನೋಡ್ಬೇಕಾದ್ರೆ ಒಳ್ಳೆಯ ಒಂದು ಮಾಡಬೇಕು ಎಂಬ ಒಂದು ಆಸಕ್ತಿ ಇದ್ದಾಗ ಮಾತ್ರ ಇದು ಕ್ರೀಡಾಕೂಟ ಆಗ್ತದೆ. ಅದಕ್ಕೆ ಹೆಚ್ಚಿನ ಮಾತಾಡಿದರೆ ನಿರ್ಣಾಯಕರು ದಯಮಾಡಿ ನಮ್ಮ ತಾಲೂಕಿನ ಇದು ಚಿಟಗುಪ್ಪ ತಾಲೂಕು ಇದೆ, ಹುಬ್ಬಳ್ಳಿ ಮಟ್ಟ ಕೂಡ ಇದೆ. ದಯಮಾಡಿ ನಿರ್ಣಾಯಕರು ಏನ್ಬೇಕಂದ್ರೆ ಯಾವುದೇ ಶಾಲೆನಾಗಿರಲಿ, ಆ ನಿಜವಾದ ನಿನ್ನೆ ನಾವು ಚಿಟ್ಟಿ ಹಾರಿಸಿದ್ದು ಆದ್ರೂ ಕೂಡ ಅದು ಬೇಡ, ಆಡುವ ಮಗು ನಿಜವಾದ ಮಗುವಿಗೆ ಒಂದು ಆಸ್ಪತ್ರೆ ಸಿಗಬೇಕು ಅಂತ ಹೇಳಿ ನಾವು ನಿರ್ಣಯ ಮಾಡಿ ಈ ಒಂದು ಕ್ರೀಡಾಕೂಟ ಹಮ್ಮಿಕೊಳ್ಳಲಾಗಿದೆ. ಅದಕ್ಕೆ ತಾವು ನಿರ್ಣಾಯಕರು ಯಾವುದೇ ಶಾಲೆನಲ್ಲಿ ಇರಲಿ, ಸರ್ಕಾರಿ ಇರಲಿ, ಅರೆ ಸರ್ಕಾರಿ ಯಾವುದೇ ಖಾಸಗಿ ಇರಲಿ, ಅನುದಾನ ರಹಿತ ಇರಲಿ, ತಾವು ಒಳ್ಳೆಯ ನಿರ್ಣಯ ಕೊಟ್ಟು ಮುಂದೆ ನಮ್ಮ ಚಿಟಗುಪ್ಪ ತಾಲೂಕಿನ ಮಗು ಅಂತ ಅದು ನಮ್ಮ ಹೆಸರು ತರಬೇಕು, ಅಂತ ಮಗುವಿಗೆ ತಾವು ಆಯ್ಕೆ ಮಾಡಬೇಕು, ಒಳ್ಳೆಯ ನಿರ್ಣಯ ಕೊಡ್ಬೇಕಂತ ಹೆಚ್ಚಿನ ಸಮಯ ತೆಗೆದುಕೊಂಡು ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ತಪ್ಪು ತಗೋಬಾರ್ದು. ಈಗ ಅವರು 31/8/2025ರಂದು ನಾಳೆ ಒಂದು ತಮ್ಮ ವೃತ್ತಿಯಿಂದ ನಿವೃತ್ತಿ ಆಗ್ತಿದ್ದಾರೆ. ಅದರ ಪ್ರಯುಕ್ತ ಅವರು ತಮಗೆ ಎಲ್ಲರಿಗೂ ಆಹ್ವಾನ ಹೇಳಕ್ಕೆ ಬಂದಿದ್ದಾರೆ. 1 ತಾರೀಕು 1/9/2025ರಂದು ಸೋಮವಾರ ಒಂದು ಫಂಕ್ಷನ್, ರಾಠೋಡಿ ಫಂಕ್ಷನ್ ಅಲ್ಲಿ, ನಾಂದೇಡಿ ಫಂಕ್ಷನ್ ಅಲ್ಲಿ ಅವರು ಒಂದು ಕಾರ್ಯಕ್ರಮ ಇದೆ. 1:30 ಮೇಡಮ್, 1:30ಗೆ ನಮ್ಮ ಇಲ್ಲಿ ಎಲ್ಲ ನಡೆದಂತ ಎಲ್ಲ ದೈಹಿಕ ಶಿಕ್ಷಕರು, ಸಹ ಶಿಕ್ಷಕರು ಮತ್ತು ಈ ಶಾಲೆಯ ಮುಖ್ಯರುಗಳು ಮತ್ತು ಎಲ್ಲ ನಮ್ಮ ಚಿಟಗುಪ್ಪ ಮತ್ತು ಉಡುಪಿ ಸರ್ಕಲ್ ಎಲ್ಲ ಮುಖ್ಯರುಗಳು ಮತ್ತು ಬಂದಿಲ್ಲ ಅಂದರೂ ಕೂಡ ತಾವು ತಮ್ಮ ಶಾಲೆಯ ಮುಖ್ಯರುಗಳಿಗೆ ಹೇಳಿ ತಾವು ಎಲ್ಲರೂ ಒಂದು ವರೆಗೆ ಬಂದು ಒಂದು ಕಾರ್ಯಕ್ರಮದಲ್ಲಿ ಒಂದು ಭಾಗವಹಿಸಿ ಒಂದು ಶೋಭೆ ತರಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಒಂದು ದಿನವನ್ನು ನಮಗೆ ಅವರು ಕೊಟ್ಟಿದ್ದಾರೆ. ಅದಲ್ಲದೆ ಈ ದಿನಕ್ಕೆ ನಮಗೆ ಬೇಕಾದ ಎಲ್ಲ ವರದಾನಗಳು ಪ್ರತ್ಯೇಕವಾಗಿ ಇದೊಂದು ವೆದರ್, ಇದೊಂದು ವಾತಾವರಣ, ಚೆನ್ನಾಗಿ ಒಂದು ವಾತಾವರಣ ದೇವರು ಕೊಟ್ಟಿದ್ದಾರೆ. ತುಂಬಾನೇ ಪ್ರೇಯರ್ ಮಾಡಿದ್ದೀವಿ, ದೇವರಿಗೆ ನಮ್ಮ ಪ್ರೇಯರ್ ಮುಟ್ಟಿದೆ. ಅದಕ್ಕೆ ನಮ್ಗೆ ಇವತ್ತು ಮಳೆ ಇಲ್ಲ, ಒಳ್ಳೆ ಅನುಕೂಲವಾಗಿದೆ. ಅದಕ್ಕೆ ದೇವರಿಗೆ ಫಸ್ಟ್ ಆಫ್ ಆಲ್ ಅವರಿಗೆ ಕೃತಜ್ಞತೆಗಳು ಹಾಗೂ ಎಲ್ಲ ಶಿಕ್ಷಕರಿಗೆ ತುಂಬಾ ಧನ್ಯವಾದಗಳು. ನಿಮ್ಮ ಶಾಲೆಗೆ ಬಂದಿದ್ದೀರಿ, ನಮಗೆ ತುಂಬಾ ಸಂತೋಷ. ಹಾಗೂ ಸರ್ಕಾರಿ ಕೆಲಸ ದೇವರ ಕೆಲಸ ಅನ್ನುತ್ತಾರೆ. ನಿನ್ನೆಯಿಂದ ಮೊನ್ನೆಯಿಂದ ಈ ಮೀಟಿಂಗ್ ಆದಾಗನಿಂದ ಈ ಸಾರಿಗೆ ನಾನು ನೋಡ್ತಾ ಇದ್ದೀನಿ, ಸಂತೋಷ್ ಸರ್, ಸಂತೋಷ್ ಹಡಿಕರ್ ಹಾಗೂ ಅವರ ಕೆಲವರು ಸತ್ಯನಾರಾಯಣ್ ಸರ್ ಎಲ್ಲ ಅವರು ಇಷ್ಟು ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನ ನಡೆಸಿಕೊಂಡು ಹೋಗ್ಲಿಕ್ಕೆ ಇಷ್ಟು ತಯಾರು ಮಾಡಿದ್ದಾರೆ. ಮತ್ತು ನನಗೂ ಕೂಡ ಪದೇ ಪದೇ ಸಹ ಏನು ಒಂದು ಕೊರತೆ ಆಗದಂತೆ ಅವರು ಇದು ಮಾಡಿದ್ದಾರೆ. ಬಹಳ ಸಂತೋಷ ಸರ್, ನಿಮ್ಗೆ ದೇವರು ಒಳ್ಳೇದು ಮಾಡ್ಲಿ. ಹಾಗೂ ಈ ಮುದ್ದು ಮಕ್ಕಳಿಗೆ ಇಲ್ಲಿ ಬಂದ ಪ್ರತಿಯೊಬ್ಬರಿಗೂ ಏನು ಕೊರತೆ ಆಗದಂತೆ ನಮ್ಮ ಶಿಕ್ಷಕರಿದ್ದಾರೆ, ನೋಡ್ಕೊಳ್ಳಿ. ದಯವಿಟ್ಟು ಈ ಮಕ್ಕಳಿಗೆ ಏನಾಗಬಾರ್ದು, ಅವರಿಗೆ ಏನು ಕೊಂದು ಕೊರತೆ ಆಗಬಾರ್ದು, ಯಾವುದ್ರಲ್ಲೂ ಆಗ್ಬಾರ್ದು. ಕುಡಿಯುವ ನೀರು ಮಕ್ಕಳಿಗೆ ಹಿಂದ್ಗಡೆ ಇದೆ, ಮತ್ತೆ ನಿಮ್ಗೆ ಊಟದ ವ್ಯವಸ್ಥೆ ಎಲ್ಲ ಇದೆ. ನೀವು ಚಂದ ಮಾಡಿ ಹೊಟ್ಟೆ ತುಂಬ ಊಟ ಮಾಡಿ, ಚಂದ ಮಾಡಿ ಆಟ ಆಡಿ ಎಲ್ಲ ಮಾಡಿ, ಮತ್ತೆ ದೇವರ ಆಶೀರ್ವಾದ ತೆಗೆದುಕೊಂಡು.